ನಮಸ್ಕಾರ ಸ್ನೇಹಿತರೆ, Ayurvedic tips in Kannada ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಈ ಸಸ್ಯದ ನಾನು ಹಿಂದೆಯೇ ಒಂದು ವಿಡಿಯೋನ ಮಾಡಿದ್ದೆ ಸ್ನೇಹಿತರೆ. ಇದರ ಜಸ್ಟ್ ಟ್ರಯಲಿಂಗ್ ಮಾತ್ರ ಕೊಟ್ಟಿದ್ದೆ. ಇದರಲ್ಲಿ ಔಷಧಿಯ ಗುಣಗಳು ಏನಿವೆ ಎಂಬುದನ್ನು ನಾವು ತಿಳಿಸಿರಲಿಲ್ಲ ಸ್ನೇಹಿತರೆ. ಈ ವಿಡಿಯೋದ ಮೂಲಕ ನಿಮಗೆ ಆರೋಗ್ಯದ ಗುಣಗಳು ಏನಿವೆ, ಈ ಔಷಧಿಯ ಗುಣವಿರುವ ಈ ಸಸ್ಯದ ಹೆಸರು ಏನು ಎಂಬುದನ್ನು ನಾನು ಈ ವಿಡಿಯೋದ ಮೂಲಕ ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆಯೇ ನೋಡಿ ಸ್ನೇಹಿತರೆ, ವಿಡಿಯೋವನ್ನು ಪೂರ್ತಿ ನೋಡಿ, ಪೂರ್ತಿ ನೋಡಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋ ಸ್ಕಿಪ್ ಮಾಡಿ ನೋಡಿದರೆ ನಿಮಗೆ ಅರ್ಥವಾಗೋದಿಲ್ಲ ಸ್ನೇಹಿತರೆ. ಈ ಎಲೆ ಬಂದುಬಿಟ್ಟು ಈ ರೀತಿಯಾಗಿ ಇರುತ್ತೆ ಸ್ನೇಹಿತರೆ. ಇದರ ಹೆಸರು ಆಡು ಭಾಷೆಯಲ್ಲಿ ಟೀಕಿ ಸೊಪ್ಪು ಅಂತ ಹೇಳ್ತಾರೆ ಸ್ನೇಹಿತರೆ. ಇದಕ್ಕೆ ಹಾಗೆ ಚಿಕ್ಕ ಸೇವಂತಿ ಅಂತಲೂ ಕರೀತಾರೆ. ಇದನ್ನು ಹಿಂದಿನ ಕಾಲದಲ್ಲಿ ಪೂರ್ವಿಕರ ಜನರು ನಮಗೆ ಏನು ಗೊತ್ತಾ, ಹೊಲದಲ್ಲಿ ತಕ್ಷಣಕ್ಕೆ ಗಾಯ ಆದ ತಕ್ಷಣಕ್ಕೆ ಇದಕ್ಕೆ ಮದ್ದು ಅಂದರೆ ಇದೇ. ಇದರ ಎಲೆಯನ್ನು ರಸವನ್ನು ನಾವು ಗಾಯದ ಮೇಲೆ ಸಿಂಪಡಿಸಿದರೆ ಸಾಕು, ಗಾಯ ಪೂರ ಒಂದು ವಾರ 15 ದಿನದೊಳಗೆ ಸಂಪೂರ್ಣವಾಗಿ ವಾಸಿಯಾಗುತ್ತೆ ಸ್ನೇಹಿತರೆ. ಹಾಗೆಯೇ ಸಕ್ಕರೆ ಕಾಯಿಲೆಗೆ ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ಸಕ್ಕರೆ ಶುಗರ್ ನಿಯಂತ್ರಣಕ್ಕೆ ಇದರ ಎಲೆಯನ್ನು ನೆರಳಿನಲ್ಲಿ ಒಣಗಿಸಿಬಿಟ್ಟು, ಮೊದಲಿಗೆ ಎಲೆಯನ್ನು ಚೆನ್ನಾಗಿ ತೊಳ್ಕೊಂಬಂದು ನೆರಳಲ್ಲಿ ಒಣಗಿಸಬೇಕು ಸ್ನೇಹಿತರೆ. ಅದಾದ ನಂತರ ಇದರ ಕಷಾಯವನ್ನು ಟೀ ಥರ ಮಾಡಿಬಿಟ್ಟು ಚೂರು ಬೆಲ್ಲ ಹಾಕಿ ಇಲ್ಲ ಶುಂಠಿನಾರ ಹಾಕಿಬಿಟ್ಟು ಟೀ ಮಾಡಿ ಕುಡಿಯುವುದರಿಂದ, ಪ್ರತಿದಿನ ನಾವು ಕುಡಿಯುವುದರಿಂದ ಸ್ನೇಹಿತರೆ, ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಇದನ್ನು ಸೇವನೆ ಮಾಡೋದ್ರಿಂದ ಸಕ್ಕರೆ ಕಾಯಿಲೆಯನ್ನು ನಿಯಂತ್ರಣವಾಗಿ ಇಡಬಹುದು ಸ್ನೇಹಿತರೆ. ಯಾವುದೇ ಮಾತ್ರೆ ಇಂಜೆಕ್ಷನ್ ಇಲ್ಲದೆ, ಡಾಕ್ಟರ್ಗಳ ವೈದ್ಯರ ಸಹಾಯವಿಲ್ಲದೇ ಇದರಿಂದಲೇ ನಾವು ಗುಣಪಡಿಸ್ಬೋದು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಇದರ ಎಲೆಯನ್ನು ಅಥವಾ ಈ ಹೂವನ್ನು ನಾವು ತುಂಬ ತುಂಬನ್ನು ಬಿಡಿಸ್ಕೊಂಡ್ಬಿಟ್ಟು ಒಂದು ಹಿಡಿಯಷ್ಟು ಕಷಾಯ ಥರ ಮಾಡಿಬಿಟ್ಟು ನಾವು ಕುಡಿಯುವುದರಿಂದನೂ ಹೃದ್ರೋಗ ಸಮಸ್ಯೆಯನ್ನು ನಾವು ನಿಯಂತ್ರಣದಲ್ಲಿಡಬಹುದು ಸ್ನೇಹಿತರೆ. ಹಾಗೆ ಈ ಎಲೆಯನ್ನು ನಾವು ಪ್ರತಿದಿನ ಸೇವನೆ ಮಾಡೋದ್ರಿಂದ ಎಲೆಯ ಪೌಡರ್ ಆಗಿರ್ಬೋದು, ಹಾಗೆ ಎಲೆಯನ್ನಾಗಿರ್ಬೋದು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಆರೋಗ್ಯದ ಪ್ರತಿಯೊಂದು ಸಮಸ್ಯೆಯೂ ಕೂಡ ಇದು ಔಷಧಿಯಾಗಿ ನಮಗೆ ಕೆಲಸ ಮಾಡುತ್ತೆ ಸ್ನೇಹಿತರೆ. ತುಂಬ ರಾಮಬಾಣದಂತೆ ಕೆಲಸ ಮಾಡುತ್ತೆ ಪ್ರತಿಯೊಬ್ಬರಿಗೂ. ಇನ್ನೂವರೆಗೂ ಇದರ ಔಷಧಿಯ ಗುಣವೇನೆನ್ನುವುದು ಕೆಲವರಿಗೆ ತಿಳಿದೇ ಇಲ್ಲ ಸ್ನೇಹಿತರೆ. ಈ ವಿಡಿಯೋದ ಮೂಲಕ ನಾನು ತಿಳ್ಕೊಂಡಿರೋ ಮಟ್ಟಿಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಬೆನಿಫಿಟ್ ಇದೆ ಸ್ನೇಹಿತರೆ. ಇದನ್ನು ನಾವು ಪ್ರತಿದಿನ ಸೇವನೆ ಮಾಡೋದ್ರಿಂದ ನಮ್ಮ ಹಿರಿಯರ ಕಾಲದಿಂದ ನಮ್ಮ ಅಜ್ಜರು ನಮಗೆ ಹೇಳಿಕೊಟ್ಟಿರುವಂತಹ ಮದ್ದು ಇದು. ಆಗಿನ ಕಾಲದಲ್ಲಿ ಯಾರು ಕೂಡ ಮಾತ್ರೆ ಇಂಜೆಕ್ಷನ್ಗಳು ನಾವು ಯಾರೂ ಸೇವಿಸ್ತಿರ್ಲಿಲ್ಲ ಸ್ನೇಹಿತರೆ. ಇಂತಹ ಔಷಧಿಯ ಗುಣಗಳಿರುವ ಸಸ್ಯಗಳನ್ನೇ ನೋಡ್ಕೊಂಬಿಟ್ಟು ಅವಕ್ಕೆ ಅವಲಂಬಿತವಾಗಿ ಅವನ್ನೇ ಸೇವನೆ ಮಾಡಿಕೊಂಡು ಅವರ ಆರೋಗ್ಯವನ್ನು ಕಾಪಾಡ್ಕೊಳ್ತಾ ಇದ್ರು ಸ್ನೇಹಿತರೆ. ಹಾಗೆಯೇ ಈಗಲೂ ಕೂಡ ಕೆಲವರು ಈ ಔಷಧಿಯ ಗುಣವನ್ನು ತಿಳ್ಕೊಂಡಿರುವಂಥವರು ಇದನ್ನು ಪ್ರತಿದಿನ ಸೇವನೆ ಮಾಡ್ತಾರೆ ಸ್ನೇಹಿತರೆ. ಕೆಲವರಿಗೆ ಇದರ ಔಷಧಿಯ ಗುಣವೇನೆಂಬುದು ನಮ್ಗೆ ಗೊತ್ತಿರೋದಿಲ್ಲ. ತಿಳ್ಕೊಂಬಿಟ್ಟು ಇದನ್ನು ಸೇವನೆ ಮಾಡೋದ್ರಿಂದ ತುಂಬಾ ಅಂದರೆ ತುಂಬ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ಹಾಗೆ ಚರ್ಮದಲ್ಲಿ ನಮಗೆ ಏನಾರ ಸಮಸ್ಯೆ ಇದ್ದರೆ, ಏನೋ ಬಿಳಿ ಸಿಬ್ಬು, ಕರೆ ಸಿಬ್ಬು ಇಂತಹ ಸಮಸ್ಯೆ, ಹಾಗೆ ಮುಖದಲ್ಲಿ ಕಲೆಗಳು, ಡಾರ್ಕ್ ಸರ್ಕಲ್ಲು, ಪಿಗ್ಮೆಂಟೇಷನ್ನು, ಫಂಗಲ್ಲು ಇಂತಹ ಸಮಸ್ಯೆಗಳಿಗೂ ಸಹ ಇದು ತುಂಬಾ ಸಹಕಾರಿಯಾಗಿ ಕೆಲಸ ಮಾಡುತ್ತೆ ಸ್ನೇಹಿತರೆ. ಇದನ್ನು ನಾವು ಪ್ರತಿದಿನ ನಾವು ಏನು ಗೊತ್ತಾ, ಎಲೆಯನ್ನು ಪೌಡರನ್ನು ಮಾಡಿ ನಾವು ಅದನ್ನು ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಮಿಕ್ಸನ್ನು ಮಾಡ್ಕೊಂಡು ಮುಖಕ್ಕೆ ಫೇಸ್ ವಾಶ್ ಥರ ಮಾಡ್ಕೊಂಬಿಟ್ಟು ನಾವು ಪ್ರತಿದಿನ ಇದನ್ನು ಸಂಜೆ ಮುಖ ತೊಳೆದ್ಬಿಟ್ಟು ಅದಕ್ಕೆ ಫೇಸ್ ವಾಶ್ ಮಾಡೋ ಥರ ಮಾಡಿಬಿಟ್ರೆ ತುಂಬ ಅನುಕೂಲವಾಗುತ್ತೆ ಸ್ನೇಹಿತರೆ. ಇದರಿಂದ ತುಂಬ ಆರೋಗ್ಯದ ಬೆನಿಫಿಟ್ ಇದೆ ಸ್ನೇಹಿತರೆ. ಹಾಗೆಯೇ ಈ ಹೂವನ್ನು ಚಿಕ್ಕ ಸೇವಂತಿ ಅಂತ ಕರೀತಾರೆ. ಇದನ್ನು ನಾವು ಪ್ರತಿದಿನ ಕಷಾಯ ಥರ ಮಾಡಿ, ಇದಕ್ಕೆ ಕಷಾಯ ಯಾವ ರೀತಿ ಮಾಡೋದಂದರೆ ಈ ಹೂವು ಈ ರೀತಿಯಾಗಿ ಇರುತ್ತೆ ನೋಡಿ ಸ್ನೇಹಿತರೆ. ಇದು ಚಿಕ್ಕ ಚಿಕ್ಕದಾಗಿ ಇದನ್ನು ಸೇಮ್ ಸೇವಂತಿಗೆ ಹೂವು ನೋಡಿದ ಥರನೇ ಇರುತ್ತೆ. ಸೇವಂತಿಗೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಇದು ಚಿಕ್ಕದಾಗಿರುತ್ತೆ. ಅದೇ ರೀತಿ ಇದನ್ನು ನಾವು ಹೂವನ್ನು ನಾವು ಬಿಡಿಸ್ಕೊಂಬಂದ್ಬಿಟ್ಟು ಕಷಾಯ ಒಂದು ಸ್ವಲ್ಪ ಶುಂಠಿ ಹಾಕಿ, ಒಂದು ಸ್ವಲ್ಪ ಬೆಲ್ಲ ಹಾಕಿ ಕಷಾಯ ಟೀ ಥರ ಮಾಡಿಬಿಟ್ಟು ಕುಡಿಯೋದ್ರಿಂದ, ಗ್ರೀನ್ ಟೀ ಥರ ಮಾಡಿ ಕುಡಿಯೋದ್ರಿಂದ ನಮಗೆ ಆರೋಗ್ಯದ ಬೆನಿಫಿಟ್ಟು ತುಂಬ ಅಂದರೆ ತುಂಬಾ ಇದೆ ಸ್ನೇಹಿತರೆ. ಇದನ್ನು ನಾವು ಪ್ರತಿದಿನ ನಾವು ಬೆಳಗ್ಗೆ ನಾವು ಸೇವನೆ ಮಾಡುವುದರಿಂದ. ಹಾಗೆ ಸ್ನೇಹಿತರೆ, ನಾನು ಹೇಳುವುದರಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಏನಾದ್ರು ಸ್ವಲ್ಪ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮಿಸಿ. ವಿಡಿಯೋ ಏನು ಗೊತ್ತಾ, ರೆಕಾರ್ಡಿಂಗ್ ಮಾಡುವಾಗ ಸ್ವಲ್ಪ ವ್ಯತ್ಯಾಸ ಆಗ್ತಾ ಇರುತ್ತೆ ಸ್ನೇಹಿತರೆ. ಹಾಗಾಗಿ ನಿಮಗೆ ಕ್ಷಮೆ ಕೇಳ್ತಾ ಇದ್ದೀನಿ. ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ದರೆ ದಯವಿಟ್ಟು ಕ್ಷಮಿಸಿ. ಆದರೆ ಆರೋಗ್ಯದ ದೃಷ್ಟಿಯಿಂದ ನಾನು ನೀಡ್ತಿರುವ ಮಾಹಿತಿ ನಿಜಕ್ಕೂ ಸತ್ಯವಾಗಿರುತ್ತೆ ಸ್ನೇಹಿತರೆ. ಹಾಗೆಯೇ ನೀವು ತೆಗೆದುಕೊಳ್ಳುವಾಗ ಇದನ್ನು ಡಾಕ್ಟರನ್ನು ಒಮ್ಮೆ ಪರೀಕ್ಷಣೆ ಮಾಡಿ ಆಮೇಲೆ ತೆಗೆದುಕೊಳ್ಳಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.